ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕತೆ ಕಬ್ಬಿಣದ ಸಮತೋಲನವನ್ನು ಸೇವಿಸಿದ ಇಲಿ. ಜನಾರ್ದನ್ ಒಬ್ಬ ವ್ಯಾಪಾರಿಯ ಮಗ. ಆದರೆ ಅವನು ವ್ಯಾಪಾರದಲ್ಲಿ ಯಶಸ್ಸು ಕಾಣಲಿಲ್ಲ. ಅವನು ತನ್ನ ವ್ಯಾಪಾರದಲ್ಲಿ ನಷ್ಟವನ್ನು ಎದುರಿಸಿದನು ಮತ್ತು ಎಲ್ಲ ಹಣವನ್ನು ಕಳೆದುಕೊಂಡನು. ಯಶಸ್ಸನ್ನು ಪಡೆಯಲು ಅವನು ದೇಶದ ವಿವಿಧ ಭಾಗಗಳಿಗೆ ಪ್ರಯಾಣಿಸಲು, ಅಲ್ಲಿನ ವ್ಯಾಪಾರದ ರೂಪವನ್ನು ಕಂಡುಕೊಳ್ಳಲು ಯೋಚಿಸಿದನು. ಅವನು ತಮ್ಮ ಪೂರ್ವಜರಿಂದ ಬಂದ ಬಹಳ ಅಪರೂಪ ಮತ್ತು ದುಬಾರಿಯ ಕಬ್ಬಿಣದ ಸಮತೋಲನವನ್ನು ಪಡೆದಿದ್ದನು. ಅವನು ಹೊರಡುವಾಗ ತನ್ನ ಪ್ರಯಾಣಕ್ಕಾಗಿ ಬೇಕಾದ ಹಣವನ್ನು ವಿನಿಮಯ ಮಾಡಿಕೊಳ್ಳಲು ಹತ್ತಿರದ ಒಬ್ಬ ಗಿರವಿ ವ್ಯಾಪಾರಿಗೆ ತನ್ನ ಕಬ್ಬಿಣದ ಸಮತೋಲನವನ್ನು ಅಡಮಾನವಿಟ್ಟನು. ಅವನು ದೇಶದಾದ್ಯಂತ ಪ್ರಯಾಣಿಸಿದನು ಮತ್ತು ಯಶಸ್ವಿ ಪ್ರಯಾಣವನ್ನು ಮಾಡಿದನು. ನಂತರ ತನ್ನ ಊರಿಗೆ ಮರಳಲು ನಿರ್ಧರಿಸಿದನು. ಅವನು ಹಿಂತಿರುಗಿದ ನಂತರ ಅವನು ಗಿರವಿ ವ್ಯಾಪಾರಿಯ ಬಳಿಗೆ ಹೋಗಿ ಅವನ ಕಬ್ಬಿಣದ ಸಮತೋಲನವನ್ನು ಮರಳಿ ಕೇಳಿದನು. ಸ್ವಾಮಿ, ನಾನು ನಿಮ್ಮ ಹತ್ತಿರ ಗಿರವಿಯ ಇಟ್ಟಿದ್ದ ಕಬ್ಬಿಣದ ತಕ್ಕಡಿಯನ್ನು ದಯವಿಟ್ಟು ಹಿಂತಿರುಗಿಸಿ, ತಗೊಳ್ಳಿ ಗಿರವಿಯ ಹಣ ಎಂದು ಹೇಳಿದನು. ವ್ಯಾಪಾರಿ ಅದನ್ನು ಹಿಂತಿರುಗಿಸಲು ಬಯಸಲಿಲ್ಲ. ಅವನು ಹೇಳಿದನು, ಅದು ಈಗ ನನ್ನ ಬಳಿ ಇಲ್ಲ. ಇಲಿಗಳ ಕಾಟ ಹೆಚ್ಚಾಗಿದ್ದರಿಂದ ಸಿಕ್ಕ ಸಿಕ್ಕ ವಸ್ತುಗಳನ್ನು ತಿಂದು ಹಾಳು ಮಾಡುತ್ತಿವೆ. ಅದರೊಂದಿಗೆ ನಿನ್ನ ಕಬ್ಬಿಣದ ಸಮತೋಲನವನ್ನು ತಿಂದು ಹಾಕಿವೆ ಎಂದನು. ಜನಾರ್ದನ್ಗೆ ತಿಳಿಯಿತು ವ್ಯಾಪಾರಿ ಸುಳ್ಳು ಹೇಳುತ್ತಿದ್ದಾನೆ ಎಂದು. ಅದಕ್ಕೆ ಅವನು, ಇಲಿಗಳು ಅದನ್ನು ತಿಂದುಬಿಟ್ಟರೆ ನೀವೇನು ಮಾಡಲಾಗುವುದಿಲ್ಲ ಬಿಡಿ, ಹೇಗಿದ್ದರೂ ಯಾವುದು ಶಾಶ್ವತವಾಗಿ ಉಳಿಯುವುದಿಲ್ಲ ನಮ್ಮ ಬಳಿ ಎಂದನು. ನಂತರ ಅವನು, ನಾನು ನದಿಯಲ್ಲಿ ಸ್ನಾನ ಮಾಡಲು ಹೋಗಬೇಕಿದೆ, ದಯವಿಟ್ಟು ನನ್ನ ವಸ್ತುಗಳನ್ನು ಸಾಗಿಸಲು ಸಹಾಯ ಮಾಡಲು ಮತ್ತು ನಾನು ಸ್ನಾನ ಮಾಡುವಾಗ ಅವುಗಳನ್ನು ನೋಡಿಕೊಳ್ಳಲು ನಿಮ್ಮ ಹುಡುಗನನ್ನು ನನ್ನ ಜೊತೆ ಕಳುಹಿಸಿಕೊಡಿ ಎಂದು ಹೇಳಿದನು. ಅದಕ್ಕೆ ಆ ವ್ಯಾಪಾರಿ ಒಪ್ಪಿ ತನ್ನ ಮಗನನ್ನು ಕರೆದು, ಮಗನೇ, ಇದು ನಿನ್ನ ಚಿಕ್ಕಪ್ಪ, ನೀನು ಅವರೊಂದಿಗೆ ನದಿಗೆ ಹೋಗಿ ಅವರ ವಸ್ತುಗಳನ್ನು ಯಾವುದು ಕಳ್ಳತನವಾಗದಂತೆ ಎಚ್ಚರ ವಹಿಸಿ ಎಂದು ಹೇಳಿ ಕಳಿಸಿದನು. ಅದರಿಂದ ವ್ಯಾಪಾರಿಯ ಮಗ ಮತ್ತು ಜನಾರ್ದನ್ ನದಿಗೆ ಹೋದರು. ಅವನು ಸ್ನಾನ ಮಾಡಿದ ನಂತರ ಜನಾರ್ದನ್ ಆ ಹುಡುಗನನ್ನು ಹತ್ತಿರದ ಒಂದು ಗುಹೆಗೆ ಕರೆದೊಯ್ದನು. ಅವನು ಹುಡುಗನನ್ನು ಗುಹೆಯೊಳಗೆ ಇಟ್ಟು ಗುಹೆಯ ಪ್ರವೇಶ ದ್ವಾರವನ್ನು ದೊಡ್ಡ ಬಂಡೆಯಿಂದ ಮುಚ್ಚಿದನು. ನಂತರ ಅವನು ವ್ಯಾಪಾರಿಯ ಬಳಿಗೆ ಮರಳಿದನು.
ವ್ಯಾಪಾರಿ ತನ್ನ ಸ್ನೇಹಿತ ಒಬ್ಬನೇ ಹಿಂತಿರುಗುತ್ತಿರುವುದನ್ನು ಕಂಡು, ನನ್ನ ಮಗು ಎಲ್ಲಿ? ನೀನು ಒಬ್ಬನೇ ಏಕೆ ಹಿಂತಿರುಗಿದೆ ಎಂದು ಹೇಳಿದನು. ಜನಾರ್ದನ್ ಉತ್ತರಿಸಿದ, ನನ್ನನ್ನು ಕ್ಷಮಿಸಿ, ನಾನು ಸ್ನಾನ ಮಾಡುವಾಗ ನಿಮ್ಮ ಹುಡುಗ ದಡದಲ್ಲಿ ನಿಂತಿದ್ದನು. ಮೇಲೆ ಒಂದು ರಾಜಹಂಸ ಹಾರುತ್ತಿತ್ತು. ಅದು ನಿಮ್ಮ ಹುಡುಗನನ್ನು ತನ್ನ ಉಗುರುಗಳಲ್ಲಿ ಕೊಂಡೊಯ್ಯಿತು. ನಾನು ಏನೂ ಮಾಡಲಾಗಲಿಲ್ಲ ಎಂದನು. ಇದನ್ನು ಕೇಳಿದ ವ್ಯಾಪಾರಿ ಕೋಪಗೊಂಡನು. ಕೋಪಗೊಂಡು ಹೇಳಿದನು, ನೀನು ಸುಳ್ಳುಗಾರ. ರಾಜಹಂಸವು ತನಗಿಂತ ದೊಡ್ಡ ಹುಡುಗನನ್ನು ತನ್ನ ಉಗುರುಗಳಲ್ಲಿ ಕೊಂಡೊಯ್ಯಲು ಸಾಧ್ಯವಿಲ್ಲ. ನಾನು ನಿನ್ನ ಬಗ್ಗೆ ಗ್ರಾಮದ ಹಿರಿಯರಿಗೆ ದೂರು ನೀಡುತ್ತೇನೆ ಎಂದನು. ತಕ್ಷಣ ವ್ಯಾಪಾರಿ ಜನಾರ್ದನನ್ನು ಹಳ್ಳಿಯ ಹಿರಿಯರ ಬಳಿಗೆ ಎಳೆದುಕೊಂಡು ಹೋಗಿ ದೂರು ನೀಡಲು ಪ್ರಾರಂಭಿಸಿದನು. ಅವನು ನನ್ನ ಮಗನನ್ನು ಅಪಹರಿಸಿದನೆ, ನಾಚಿಕೆಗೇಡಿನ ವ್ಯಕ್ತಿ ಎಂದು ಹೇಳಿದನು. ಹಳ್ಳಿಯ ಹಿರಿಯರು, ನೀನು ಇದನ್ನು ಏಕೆ ಮಾಡಿದೆ? ಅವನ ಮಗನನ್ನು ಅವನ ಬಳಿಗೆ ಹಿಂತಿರುಗಿಸು ಎಂದು ಹೇಳಿದರು. ಆದರೆ ಜನಾರ್ದನ್ ಕದಲಲಿಲ್ಲ. ಅವನು ಹೇಳಿದನು, ನಾನೇನು ಮಾಡಿಲ್ಲ. ರಾಜಹಂಸವು ಅವನನ್ನು ನದಿಯ ದಡದಿಂದ ಕೆಳಕ್ಕೆ ತಳ್ಳಿತು ಮತ್ತು ತನ್ನ ಉಗುರುಗಳಲ್ಲಿ ಅವನನ್ನು ಕೊಂಡೊಯ್ಯಿತು ಎಂದನು. ಇದನ್ನು ಕೇಳಿ ಗ್ರಾಮದ ಹಿರಿಯರಿಗೆ ಕೋಪ ಬಂತು. ರಾಜಹಂಸವು ಮಗುವನ್ನು ಹೇಗೆ ಕೊಂಡೊಯ್ಯಿತು? ನೀನು ಸುಳ್ಳು ಹೇಳುತ್ತಿದ್ಯಾ ಎಂದು ಅವರು ಕೂಗಿದರು. ಜನಾರ್ದನ್, ಸ್ವಾಮಿ, ಇಲಿಗಳು ಕಬ್ಬಿಣವನ್ನು ತಿನ್ನುವ ನಗರದಲ್ಲಿ ರಾಜಹಂಸವು ಮಗುವನ್ನು ಹೇಗೆ ಕೊಂಡು ಹೋಗುವುದಿಲ್ಲ ಎಂದು ಕೇಳಿದನು. ಇದನ್ನು ಕೇಳಿದ ಗ್ರಾಮದ ಹಿರಿಯರು ಆಶ್ಚರ್ಯಚಕಿತರಾದರು. ಇಲಿ ಕಬ್ಬಿಣವನ್ನು ಎಲ್ಲಿ ತಿನ್ನುತ್ತದೆ? ನೀನು ಹೇಳುವುದು ಹೇಳುವುದರ ಅರ್ಥವೇನು? ದಯವಿಟ್ಟು ನೀನೇ ಸ್ವಚ್ಛವಾಗಿ ಸ್ಪಷ್ಟವಾಗಿ ವಿವರಿಸಿ ಹೇಳು ಎಂದರು. ಜನಾರ್ದನು ಘಟನೆಗಳ ಸಂಪೂರ್ಣ ಚಿತ್ರಣವನ್ನು ಅವರಿಗೆ ವಿವರಿಸಿದನು ಮತ್ತು ಅವನ ಕಬ್ಬಿಣದ ಸಮತೋಲನವನ್ನು ಮರಳಿ ಪಡೆಯಲು ವ್ಯಾಪಾರಿಯ ಹುಡುಗನನ್ನು ಗುಹೆಯಲ್ಲಿ ಹೇಗೆ ಮರೆಮಾಡಿದನು ಎಂಬುದನ್ನು ವಿವರಿಸಿದನು. ಈ ಕಥೆಯನ್ನು ಕೇಳಿ ಗ್ರಾಮದ ಹಿರಿಯರು ಮತ್ತು ನೆರೆದಿದ್ದ ಎಲ್ಲರೂ ನಗಲು ಪ್ರಾರಂಭಿಸಿದರು. ಆ ಮೋಸಗಾರ ವ್ಯಾಪಾರಿಗೆ ತನ್ನ ತಪ್ಪಿನ ಅರಿವಾಯಿತು. ಕಬ್ಬಿಣದ ಸಮತೋಲನವನ್ನು ತಕ್ಷಣ ಜನಾರ್ದನಿಗೆ ಹಿಂತಿರುಗಿಸಲು ಮತ್ತು ವ್ಯಾಪಾರಿಯ ಮಗುವನ್ನು ಗುಹೆಯಿಂದ ಕರೆತರಲು ಗ್ರಾಮದ ಹಿರಿಯರು ಇಬ್ಬರಿಗೂ ಸೂಚಿಸಿದರು. ಈ ಕಥೆಯ ನೈತಿಕತೆ, ನಾವು ಏನು ಕೊಡುತ್ತೇವೋ ಅದು ಮರಳಿ ನಮಗೆ ದೊರಕುವುದು. ಇದು ಜೀವನದ ಉತ್ತಮವಾದ ನೀತಿ. ಸೊ ಸ್ನೇಹಿತರೆ, ಈ ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ಕತೆ ಹೇಗನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ. ನಮಸ್ಕಾರ.